ಕೋಲಾರ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವ ವೀರಾಪುರ ಗೇಟ್ ಹತ್ರ ನಿನ್ನೆ ಒಂದು ಅಪಘಾತ ನಡೆದಿದೆ. ಈ ಒಂದು ಅಪಘಾತದಲ್ಲಿ ಅಣ್ಣ ಮತ್ತು ತಂಗಿ, ಅಣ್ಣ ಬಂದ್ಬಿಟ್ಟು ಹರ್ಷಿತ್ ಅಂತ ಮತ್ತು ತಂಗಿ ಬಂದ್ಬಿಟ್ಟು ಯಶಸ್ವಿನಿ ಬಾಯಿ ಅಂತ ಇಬ್ಬರು ಮೃತಪಟ್ಟಿದ್ದಾರೆ. ಇದರಲ್ಲಿ ಅವರು ಟೂ ವೀಲರಲ್ಲಿ ಹೋಗ್ತಾಯಿದ್ರು ಮತ್ತು ಒಂದು ಇನೋವಾ ಗಾಡಿ ಬಂದು ಅವರಿಗೆ ಒಂಚೂರು ಡಿಕ್ಕಿ ಹೊಡೆದಿದ್ದರಿಂದ ಸ್ಥಳದಲ್ಲೇ ಅಣ್ಣ ತೀರ್ಕೊತಾನೆ ಮತ್ತು ಆಸ್ಪತ್ರೆಗೆ ಹೋಗಾದ್ಮೇಲೆ ತಂಗಿ ತೀರ್ಕೊತಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದಂದರೆ ಅವರು ಹೆಲ್ಮೆಟನ್ನು ಹಾಕಲಿಲ್ಲದಕ್ಕೆ ಈ ಒಂದು ಅಪಘಾತ ನಡೆದಿದೆ. ಅವರು ಹೆಲ್ಮೆಟ್ ಏನಾದ್ರು ಹಾಕಿದರೆ ಅವರು ಜೀವ ಉಳಿತಾ ಇತ್ತು. ಮಳೆ ಕೂಡ ಬರ್ತಿದ್ರಿಂದ ಅವನಿಗೆ ಸರಿಗೆ ವಿಜುವಲ್ಸು ಇರ್ತಿರಲಿಲ್ಲ. ಅದಕ್ಕೆ ಆಮೇಲೆ ಇಲ್ಲಿ ಚಾಲಕನ ನಿಯಂತ್ರಣ ಇನೋವಾದ ಒಂದು ತಪ್ಪಿ ಈ ಒಂದು ಅಪಘಾತ ನಡೆದಿದ್ದು ಇಬ್ಬರು ಕೂಡ ಮೃತಪಟ್ಟಿದ್ದಾರೆ. ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳೋದು, ದಯವಿಟ್ಟು ಎಲ್ಲರೂ ಕೂಡ ಒಂದು ಹೆಲ್ಮೆಟನ್ನು ಧರಿಸಿ ನೀವು ಗಾಡಿಯನ್ನು ಚಲಾಯಿಸಿ. ಇಲ್ಲದಿದ್ದರೆ ಈ ರೀತಿ ಅಪಘಾತ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಎಸ್ಪೆಷಲಿ ಈ ಮಳೆ ಎಲ್ಲ ಇದ್ದಾಗ ದಯವಿಟ್ಟು ಇನ್ನೂ ಹೆಚ್ಚು ಜಾಗರೂಕರಾಗಿ ನೀವು ನಿಮ್ಮ ವೆಹಿಕಲ್ಸನ್ನು ಓಡಿಸಿ ಅಂತ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮಗೆ ವಿನಂತಿ ಮಾಡ್ತಾ ಇದ್ದೀವಿ.